ದನಗಳ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಘಾಟಿಯಲ್ಲಿ ವ್ಯಾಪಾರ ಆಗ್ತದಂಗಿದೆ, ಬನ್ನಿ ತೋರಿಸ್ತೀನಿ. ಹ್ಮ್ ಬೇಡ ಅಂತ ಏನೋ ಆಯ್ತೇನೋ.
ಮಾತ್ ಕಲ್ತಿದ್ದೀನಿ ಅಂದ್ಬಿಟ್ಟು ಏನೇನೋ ಮಾತಾಡ್ತದಲ್ಲ. ನೀನ್ ಏನಂದೆ ನೀನು? ಏನಂದೆ ನೀನು?
ಹೆಂಗಂದೆ?
ಹೆಂಗಂದೆ?
ನಗೆ ಹೊಡ್ಕೊಂಡು ಏನಂದೆ ನಿನಗೆ?
ನಿನ್ನಗೆ ಹೊಡೆದ ಹೊತ್ತು ನನಗ್ ಗೊತ್ತಾ? ನಿಂದು
ದುಡ್ಡ ಯಾರು ಬೇಕಾದ್ರೆ ತಕ್ಕೊಂಡು ಈ ತರ ಮಾವ ಎಲ್ಲಿ ಹೋಯ್ತಾರ?
ನಾಲ್ಕಲ್ಲ ಇಸ್ಕೊಂಡಿದ್ಕಲ್ಲ ಎಂಬತ್ಮೂರುವರೆಗೆ ದನ ಇಟ್ಕೊಡಿ.
ಅವಲ್ಲ ಅವಲ್ ಹತ್ತು ಸಾವಿರ ಗಂಟೆ ಹೋಗ್ಬಿಡ್ಲಿ ಕಡ್ದ್ಬಿಟ್ಟು
ಹತ್ತಲ್ಲ, ನಾನು ನನಗ್ ಗಂಡ್ಸು ನನ್ನ ದುಡ್ಡಿಲ್ಲ ಅಂದ್ಬಿಟ್ಟು ನೀನು ದನ ಕೊಟ್ಟಿಲ್ಲ ಮಗ.
ಎಲ್ಲಾರು
ಸುಮ್ನೆ ಇಟ್ಕೋ. ತರ್ತಿತ್ತಲ್ಲ
ಯಾಕ ಬೇಡ
ಆ ಓರಿಯಾ ಬೇಡ ಅಂತ ಇವ್ ಹಿಂಗ್ ಇಟ್ಕೊ ಪೂರ್ತಿ ದುಡ್ಡು ಅವನೇ ಕೊಟ್ಟಿರೋದು.
ಬೇಡ ಅಂತು ದುಡ್ಡು ಯಾರು ಕೊಟ್ಟಾರಲ್ಲಿ?
ನಾವು ಊರ್ಗ್ ಹೋಯ್ತಾ ಇದೀವಿ, ಎತ್ತಿಟ್ಕೊ ಹೋಯ್ತಾ ಇದೀನಿ, ನಿನ್ ಎತ್ ಮೇಲೆ ಇಟ್ಕೋಗಂದೆ. ಹಂಗಂದ್ರೆ ಹಣ ನನಗೆ ಬೇಕು ಅಂದ್ಬಿಟ್ಟು ತಿರ್ಗಾ ಬಂದು ಹಿಡ್ಕೊಯ್ತಾ.
ಯತ್ನ ಮಾರಿ ಮತ್ತೆ ನಮಗೆ ಬೇಕು ಅಂತ ರಿಟರ್ನ್ ಬಂದಿರೋ ಅಂತ ಘಟನೆನ ನೋಡಿದ್ರಿ ಇವಾಗ ನೀವು. ಜಾತ್ರೆ ಅಂದ್ರೇನೆ ಅದ್ದೂರಿ, ಅದ್ದೂರಿ ಅಂದ್ರೇನೆ ಜಾತ್ರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಘಾಟಿ ಜಾತ್ರೆ, ಅದೇ ಹೇಳ್ತಾರಲ್ಲ, ನಮ್ಮ ದಕ್ಷಿಣ ಭಾರತದಲ್ಲೇ ಅತಿ ಅದ್ದೂರಿಯಾಗಿ ನಡೆಯುವಂಥ ದನಗಳ ಜಾತ್ರೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ದನಗಳು ಇಲ್ಲಿ ತಗೊಂಬರ್ತಾರೆ. ಕೆಲವರು ಶೋಕಿಗೆ ಹಾಕ್ತಾರೆ, ಕೆಲವರು ಮಾರಾಟಕ್ಕೆ ಹಾಕ್ತಾರೆ. ಹ್ಮ್ ನೋಡ್ರಿ ಎಷ್ಟು ಅದ್ದೂರಿಯಾಗಿ ಹೋಗ್ತದೆ. ಏಯ್ ನೋಡ್ರಿ, ಇಲ್ಲ ನೀವು ಹಳ್ಳಿ ಏನ್ ಬೆಂಗಳೂರಲ್ಲಿ ಇರ್ತೀರ ನೀವು, ನಿಮ್ಮ ಜೀವನಾನ ನೋಡಿ ನೋಡಿ ಆ ಬೆಂಗಳೂರು ಜೀವನ ಅದು ಹೇಳ್ತಾರಲ್ಲ, ಯಾರಿಗೂ ಬೇಡ ಅನ್ನೋ ಥರ ಆಗ್ಬಿಟ್ಟಿದೆ ಇವತ್ತು ಬೆಂಗಳೂರು ಜೀವನ. ಅಂಥವ್ರಿಗೆ ನಿಮಗೆ ಶನಿವಾರ ಭಾನುವಾರ ಹೆಂಗಿದ್ರು ರಜಾ ಇರುತ್ತೆ. ಇಂಥ ಜಾತ್ರೆಗಳಿಗೆ ಬರ್ರಿ, ಅದರಲ್ಲೂ ಈ ದನಗಳ ಜಾತ್ರೆಗೆ ಬನ್ನಿ. ಹಾಂ, ಬಂದು ನೋಡಿ ಇವೆಲ್ಲ ಕಣ್ ತುಂಬ್ಕೊಳ್ಳಿ. ಬೆಂಗಳೂರಲ್ಲಂತೂ ಏನು ನೋಡೋಕ್ಕೆ ಸಾಧ್ಯ ಇಲ್ಲ. ಇಂಥ ಕಡೆ ಯಾರು ಬಂದರೆ ನಿಮಗೆ ಇವೆಲ್ಲ ಕಣ್ ತುಂಬ್ಕೋಬೋದು. ಹ್ಞೂ ಇಂಥ ದನಗಳನ್ನ ಬೆಂಗಳೂರಲ್ಲಿ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಯಾವ ಗದ್ದೆನೂ ಉಳಿಸಿ, ಗದ್ದೆ ಎಲ್ಲ ಸೈಟ್ಗಳ್ನೂ ಉಳಿಸ್ತಾ ಇಲ್ಲ ಬೆಂಗಳೂರಲ್ಲಿ. ಮನೆಗಳೇ ನೀವೆಲ್ಲಿ ನೋಡ್ರೆ ರೋಡು ಮನೆಗಳು. ಬನ್ನಿ, ಈ ಶನಿವಾರ ಭಾನುವಾರ ಹೆಂಗಿದ್ರು ರಜಾ ಇರುತ್ತೆ ನಿಮಗೆ, ದನ ಜಾತ್ರೆಗೆ ಬನ್ನಿ. ನೋಡಿ ಎಷ್ಟು ಇಲ್ಲೇನೆ ಸುಮಾರು ಒಂದು ಐನೂರು ದನಗಳು ಅವೇನೋ, ಐನೂರಿಂದ ಸಾವಿರ ಈ ಜಾಗದಲ್ಲೇನೆ.
ನೋಡ್ರಿ, ಕಾಮಧೇನು ಅಂತಾರೆ ಕೆಲವರು. ನೋಡ್ತಾ ಇರ್ಬೋದು ದನಗಳು. ಬನ್ನಿ, ಏನು ಬೆಲೆ ಏನು ಹೇಳ್ತಾವ್ರು ನೋಡೋಣ, ಕೇಳೋಣ ಬೆಲೆಗಳನ್ನ.
ಅವು ಸೀಗಳ್ಳಿ.
ಹಾಂ ಹಾಂ ಎಷ್ಟು ದಿನ ಆಯ್ತು ನೀವು ಬಂದು?
ಮೂರು ದಿವಸ ಆಯಿತು, ಪರವಾಗಿಲ್ಲ.
ಹಾಂ, ಚೆನ್ನಾಗಿ ನಡೀತದೆ ವ್ಯಾಪಾರ? ಹಾಂ ಹಾಂ ಹಾಂ
ಈಗ ಹಂಗೆ ಬೀಳ್ತೀನೇನೋ ನಾನು ಮೊಬೈಲಾಗೆ.
<laughs> ಏನಾಗಲ್ಲ.
ಇರ್ಲಿ ಇರ್ಲಿ ಬಿಡ್ರಿ.
ಹ್ಞೂ
ಹಾಂ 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 ಎಷ್ಟು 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 ಜೊತೆ ಇದಾವೆಲ್ಲ ನಿಮ್ಮವೆಲ್ಲ?
ಈಗ ನಮ್ಮಲ್ಲಿ ನಾಲ್ಕು ಜೊತೆ.
ಹ್ಞೂ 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 ಏನು?
ಅವು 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 ಕ ಸೀಗಳ್ಳಿವು ಒಂದು ಜೊತೆ, ಎರಡು ಜೊತೆ ಸೀಗಳ್ಳಿವು, ಒಂದು ಜೊತೆ ಗಂಗನಹಳ್ಳಿವು, ಒಂದು ಜೊತೆ ಕೊಡಗಳ್ಳಿವು, ನಾಲ್ಕು ಜೊತೆ.
ಹಾಂ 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 ಎಲ್ಲ ನೀವೇ ಪ್ರಿಪ್ರೇಷನ್ ಜೋಡಿ ಮಾಡಿರೋದೆಲ್ಲ ನೀವೇ?
ಇಲ್ಲ, ನಾವು ಜೋಡಿ ಕೊಂಡ್ಕೊಂಬಂದಿರೋವೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಹೇಳ್ತಾ ಇದ್ದೀರಣ್ಣ?
ಇವು ಮೂರುವರೆ ಲಕ್ಷ ಇವು, ಅವು ಎರಡೂವರೆ ಲಕ್ಷ, ಅವು ನಾಲ್ಕೂವರೆ ಲಕ್ಷ, ಅವು ಇನ್ನವು ಮೂರು ಎಂಬತ್ತು.
ಇವಾ? ಹ್ಞೂ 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 ಹಾಂ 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 ಏನ ಜನಕ್ಕೆ ದುಬಾರಿ ಅನಿಸ್ತದ ಅಥವಾ ಪರವಾಗಿಲ್ಲ ಅನಿಸ್ತಾ ಇದೆ? ಇನ್ನ ಇನ್ನೂ ಇನ್ನೊಂದು ವಾರ ಇರುತ್ತಲ್ವಾ?
ಇಲ್ಲ, ಮಂಗಳವಾರ, ಸೋಮವಾರ ಮಂಗಳವಾರ.
ಹಾಂ ಹ್ಞೂ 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 ಅದ್ರಲ್ಲಿ ನೋಡ್ಕೊಂಡು.
ಮೂರುವರೆ ಲಕ್ಷ ಅಂತೆ ಈ ಜೋಡಿ. ಇದು ಮೂರು ಎಂಬತ್ತು ಹೇಳ್ತಾ ಇದ್ದಾರೆ. ಇದು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದಾರೆ ಈ ಹೋರಿಗಳನ್ನ. ನೋಡ್ತಾ ಇರ್ಬೋದು. ಬನ್ನಿ, ಇಲ್ಲಿ ಲಕ್ಷ ಬೆಲೆ ಬಾಳುವ ದನಗಳು ಕಾಣ್ತವೆ ದನಗಳ ಜಾತ್ರೆಗೆ ಬಂದ್ರೆ.